Praise the Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೆಶಾಯ ನಲವತ್ತೆಂಟನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ನಿನ್ನ ದೇವರಾದ ಯೆಹೋವನು ನಿನಗೆ ವೃದ್ಧಿ ಮಾರ್ಗವನ್ನು ಬೋಧಿಸಿ ನೀನು ನಡೆಯಬೇಕಾದ ದಾರಿಯಲ್ಲಿ ನಿನ್ನನ್ನು ನಡೆಸುವವನಾಗಿದ್ದಾನೆ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ನಮ್ಮನ್ನು ನೋಡಿ ಹೇಳ್ತಾ ಇದ್ದಾರೆ, ನಮ್ಮನ್ನು ನಿರ್ಮಿಸಿದಂತಹ ನಮ್ಮ ದೇವರು ನಮ್ಮನ್ನು ಏನು ಮಾಡುವವರಾಗಿದ್ದಾರೆ, ಸರಿಯಾದ ಮಾರ್ಗದಲ್ಲಿ ಕರ್ತನು ನಮ್ಮನ್ನು ಏನು ಮಾಡುವವನಾಗಿದ್ದಾನೆ, ನಡೆಸುವವನಾಗಿದ್ದಾನೆ. ಆತನು ನಮಗೆ ವೃದ್ಧಿಯಾದ ಮಾರ್ಗದಲ್ಲಿ ನಮ್ಮನ್ನು ನಡೆಸುವವನು ಆತನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ನಾವು ನಡೆದು ಹೋಗುವಂತಹ ಮಾರ್ಗಗಳಲ್ಲಿ ಕರ್ತನು ಅಭಿವೃದ್ಧಿಯನ್ನು ಕೊಂಡು ಬರ್ತೇನೆ ಎಂದು ಈ ಮುಂಜಾನೆ ವೇಳೆಯಲ್ಲಿ ನಮ್ಮನ್ನು ನೋಡಿ ಆತನು ಹೇಳುವವನಾಗಿದ್ದಾನೆ. ಆತನು ನಮಗೆ ವೃದ್ಧಿ ಮಾರ್ಗವನ್ನು ಬೋಧಿಸುವವನು. ಅಂದರೆ ಅಭಿವೃದ್ಧಿಯಾದ ಮಾರ್ಗವನ್ನು ಆತನು ನಮಗೆ ಏನು ಮಾಡುವವನಾಗಿದ್ದಾನೆ, ಬೋಧನೆ ಮಾಡುವವನಾಗಿದ್ದಾನೆ. ಮಗನೇ, ಈ ರೀತಿಯಾದ ಒಂದು ಮಾರ್ಗದಲ್ಲಿ ನೀನು ಹೋಗು, ಈ ರೀತಿಯಾದ ಒಂದು ಮಾರ್ಗದಲ್ಲಿ ನೀನು ಹೋದರೆ ಅಭಿವೃದ್ಧಿ ಆಗ್ತೀಯ ಎಂದು ಕರ್ತನು ನಮ್ಮನ್ನು ನೋಡಿ ಹೇಳುವವನಾಗಿದ್ದಾನೆ. ನಾವು ನಡೆಯಬೇಕಾದ ಮಾರ್ಗಗಳನ್ನು ಕರ್ತನು ನಮಗೆ ಏನು ಮಾಡುವವನಾಗಿದ್ದಾನೆ, ಬೋಧಿಸುವವನಾಗಿದ್ದಾನೆ. ಆತನು ನಮ್ಮನ್ನು ಕೈ ಬಿಡುವವನಲ್ಲ, ಆತನು ನಮ್ಮನ್ನು ತೊರೆದು ಬಿಡುವವನಲ್ಲ. ನನ್ನ ಮಗನು ಇವನು, ನನ್ನ ಮಗಳು ಈಕೆ, ಇವರು ನಡೆಯಬೇಕಾದ ಮಾರ್ಗವೇ ಇದು ಎಂದು ಅವರು ನಮಗೆ ಮಾರ್ಗವನ್ನು ತೋರಿಸುವಂತಹ ಉತ್ತಮನಾದ ತಂದೆ ಅವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ದಾವೀದನ ಜೀವಿತದಲ್ಲಿ ಕರ್ತನು ದಾವೀದನಿಗೆ ನಡೆಯಬೇಕಾದ ಮಾರ್ಗವನ್ನು ತೋರಿಸಿಕೊಟ್ಟರು. ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿ ಕೂಡ ಕರ್ತನು ನಮಗೆ ನಡೆಯಬೇಕಾದ ಮಾರ್ಗವನ್ನು ತೋರಿಸುವವನಾಗಿದ್ದಾನೆ. ಅದು ಅಭಿವೃದ್ಧಿಯಾದ ಮಾರ್ಗವಾಗಿದೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿಮಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ಕರ್ತನೆ, ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ಸಂಧಿಸ್ರಿ. ನಿನ್ನ ಜನರ ಜೀವಿತದಲ್ಲಿ ದೇವರೇ ನಿನ್ನ ಪ್ರಸನ್ನತೆಯನ್ನು ಸುರಿಸಿ ಅವ್ರು ನಡೆಯಬೇಕಾದ ಮಾರ್ಗವನ್ನು, ಅಭಿವೃದ್ಧಿಯಾದ ಮಾರ್ಗವನ್ನು ನೀನು ಬೋಧಿಸು. ಅದಕ್ಕಾಗಿ ಸ್ತೋತ್ರ ಕರ್ತನೆ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.